ರಾಜ್ಯವ್ಯಾಪಿ ಕರ್ತವ್ಯ ನಿರ್ವಹಿಸ್ತಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ನಮ್ಮ ತಾಯಿಗೆ ತುಂಬ ಹುಷಾರಿಲ್ಲ, ಆಪರೇಷನ್ ಆಗಿದೆ ನಿನ್ನೆ, ಇದುವರೆಗೂ ಜ್ಞಾನ ಬಂದಿಲ್ಲ. ನಮ್ಗೆ ಅವ್ರು ಬಿಟ್ಟರೆ ಗತಿ ಇಲ್ಲ. ದಯಮಾಡಿ ನಾನು ಯಾರಿಗೆ ಸಹಾಯ ಮಾಡಿದ್ದೀನ ಬಿಟ್ಟಿದ್ದೀನ ನನಗೆ ಗೊತ್ತಿಲ್ಲ, ಯಾರಿಗೆ ಏನು ನೋವು ಕೊಟ್ಟಿದ್ದೀನ ಬಿಟ್ಟಿದ್ದೀನ ನನಗೆ ಗೊತ್ತಿಲ್ಲ. ದಯಮಾಡಿ ಕ್ಷಮಿಸಿ. ಪ್ರತಿಯೊಬ್ಬರು ನನ್ನ ತಾಯಿ ಹಿಂದೆ ಇದ್ದಂಗೆ ಹುಷಾರಾಗಿ ವಾಪಸ್ ಮನೆಗೆ ಬರಂಗೆ ಎಲ್ಲರೂ ದೇವ್ರುಗಳಿಗೆ ಬೇಡ್ಕೊಳ್ಳಿ ಅಣದಿರ. ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ನಮ್ಮ ತಾಯಿ ಹುಷಾರಾಗಿ ಬಂದರೆ ನನ್ನ ಜೀವನ ಪರ್ಯಂತ ನಿಮ್ಗಳ ಸೇವೆಗಾಗಿ ನಾನು ನಿಂತಿರ್ತೀನಿ. ನಿಮ್ಗೆ ಏನು ಬೇಕಾದ ಕೆಲಸ ಮಾಡ್ತೀನಿ. ನೀನು ಎಲ್ಲಿ ಕರೆದ್ರೂ ನಾನು ಬಂದು ನಿಮ್ಮ ನಿಮ್ಗೆ ಸಹಾಯ ಮಾಡ್ತೀನಿ. ಎಲ್ರಿಗೂ ನಾನು ಬೇಡ್ತಾ ಇದ್ದೀನಿ ಅಣ್ಣ, ನಿಮ್ಮ ನಿಮ್ಮ ಸ್ಟ್ರಾಂಗ್ ದೇವರು ಯಾರಿದ್ದಾರೆ ಎಲ್ಲ ದೇವ್ರಿಗೂ ಕೈ ಮುಗೀರಿ ಅಣ್ಣ, ಹರಕೆ ಮಾಡ್ಕೊಳ್ಳಿ ಅಣ್ಣ. ನಾನು ಎಷ್ಟು ಹರಕೆ ಆದರೂ ತೀರಿಸ್ತೀನಿ ಅಣ್ಣ. ಈ ಇಪ್ಪತ್ನಾಲ್ಕು ಗಂಟೆ ಟೈಮ್ ಆಗಿದೆ ಅಣ್ಣ. ಈ ಈ ಆಪ್ರೇಷನ್ ಮಾಡಿಸಿದ್ರು ಕೂಡ ಇಲ್ಲ, ಆಗಲ್ಲ ಕರ್ಕೊಂಡೋಗಿ ಅಂತಾರೆ. ಪ್ಲೀಸ್ ಅಣದಿರ, ನಿಮ್ಮ ಕೈ ಮುಗಿತೀನಿ ಅಣದಿರ, ನಿಮ್ಮ ಕಾಲು ಕಟ್ಕೊತೀನಿ ಅಣದಿರ, ನಮ್ಮ ತಾಯಿ ಉಳಿಸ್ಕೊಡಿ ಅಣದಿರ, ನಮ್ಮ ತಾಯಿ ಬದುಕಿಸ್ಕೊಡಿ ಅಣದಿರ, ನಿಮ್ಮ ಹತ್ರ ಭಿಕ್ಷೆ ಬೇಡ್ತಿದ್ದೀನಿ ಅಣದಿರ, ನಿಮ್ಮ ಕೈ ಮುಗಿತೀನಿ ಅಣ್ತಿದ್ದೀರ. ಎಲ್ಲ ನಾನು ಇವತ್ತು ನನ್ನ ಬಾದಾಮಿಗೆ ಬರಬೇಕಾಗಿತ್ತು, ಆದರೂ ನಮ್ಮ ತಾಯಿಗೆ ಹಿಂಗೆ ಆಗಿರೋದ್ರಿಂದ ನಾನು ಬಂದಿಲ್ಲ. ಕೃಪೆ ಮಾಡಿ ಅಣದಿರ, ಬದುಕಿಸ್ಕೊಡಿ ಅಣದಿರ, ನಮ್ಮ ತಾಯಿ ಉಳಿಸ್ಕೊಡಿ ಅಣದಿರ. ನೀವು ಎಷ್ಟು ಹರಕೆ ಮಾಡಿದ್ರು ನಾನು ಬಂದು ಹರಕೆ ತೀರಿಸ್ತೀನಿ ಅಣದಿರ. ಯಾವ ದೇವ್ರಿಗಾದ್ರೂ ನಾನು ಬರ್ತೀನಿ ಅಣದಿರ. ನಮ್ಮ ತಾಯಿ ಬಿಟ್ಟರು ನಮಗಿನ್ಯಾರು ಇಲ್ಲ ಅಣದಿರ. ನನ್ಗೆ ಉಳಿಸ್ಕೊಡಿ ಅಣದಿರ, ಎಲ್ಲ ಹರಕೆ ಮಾಡ್ಕೊಳ್ಳಿ ಅಣದಿರ, ದೇವರಲ್ಲಿ ಮೊರೆ ಇಡಿ ಅಣದಿರ, ಪ್ರಾರ್ಥನೆ ಮಾಡಿ ಅಣದಿರ. ನಿಮ್ಮ ಕೈ ಮುಗಿತೀನಿ ಅಣದಿರ, ನಿಮ್ಮ ಕಾಲು ಕಟ್ಕೊತೀನಿ ಅಣದಿರ, ನಿಮ್ಮ ನಿಮ್ಮ ಭಗವಂತನಲ್ಲಿ ಬೇಡಂಗೆ ಬೇಡ್ತಿದ್ದೀನಿ ಅಣದಿರ, ನಿಮ್ಮ ಕೈ ಮುಗಿತೀನಿ. ನಮ್ಮ ಅಣ್ಣ ನಮ್ಮ ತಾಯಿ ಬದುಕಿಸ್ಕೊಡಿ ಅಣದಿರ. ಉಸಿರಿಲ್ಲ ಅಂತಾರೆ, ಈಗ ಉಸಿರಾಡ್ತಿಲ್ಲ, ಜ್ಞಾನ ಇಲ್ಲ, ಆಪರೇಷನ್ ಆಗಿದೆ.
ನಾನು ಇನ್ನೇನು ಕೇಳೋದಿಲ್ಲ ಅಣ್ಣದಿರ. ನನಗೆ ಯಾವ ದುಡ್ಡು, ಹಣ, ಕಾಸು, ಒಡವೆ, ವಸ್ತು, ಮದುವೆ ಏನು ಬೇಡ ಅಣ್ಣದಿರ. ನನಗೆ ಬೇಕಾಗಿರೋದು ನನ್ನ ತಾಯಿ. ನನ್ನ ತಾಯಿ ಬದುಕಿಸ್ಕೊಡಿ ಅಣ್ತೀರ. ನನ್ನ ತಾಯಿ ಮುಂಚೆ ಹೆಂಗಿದ್ರು ಹಂಗೆ ಆಗಂಗೆ ಮಾಡ್ಕೊಡಿ ಅಣ್ತೀರ. ನಿಮ್ಮ ದಮ್ಮಯ್ಯ ಅಣ್ದಿರ, ನಿಮ್ಮ ಕಾಲು ಕಟ್ಕೊತೀನಿ ಅಣ್ದಿರ. ಪ್ರತಿಯೊಂದು ದೇವ್ರಿಗೂ ನಾನು ಹರಕೆ ತೀರಿಸ್ತೀನಿ ಅಣ್ದಿರ. ನಾನು ಒಬ್ಬರ ಮನೆ ಬಚ್ಚಲ್ ಬಳಿದು ನಾನು ಹರಕೆ ತೀರಿಸ್ತೀನಿ. ನಮ್ಮ ತಾಯಿ ಉಳಿಸ್ಕೊಡಿ ಅಣ್ದಿರ. ಅವ್ರು ಮುಂಚೆ ಹೆಂಗಿದ್ರೆ ಹಂಗೆ ಬರಬೇಕು ಅಣ್ದಿರ. ನಿಮ್ಮ ನಿಮ್ಮ ದೇವರಿಗೆ ಹರಕೆ ಮಾಡಿ ಅಣ್ದಿರ. ನಿಮ್ಮ ನಿಮ್ಮ ದೇವ್ರಿಗೆ ಪ್ರೇಯರ್ ಮಾಡಿ ಅಣ್ದಿರ. ನಮ್ಮ ಅವ್ವನ ಉಳಿಸ್ಕೊಡಿ, ನಮ್ಮ ಅವ್ವನ ಜ್ಞಾನ ಕೊಡಿ, ನಮ್ಮ ಅವ್ವನ ಕಾಪಾಡಿ ಅಣ್ದಿರ. ವಿಡಿಯೋ ಹಾಕ್ತಿರೋದಕ್ಕೆ ತಪ್ಪಾಗಿ ತಿಳ್ಕೊಬೇಡಿ. ನಾನು ಎಲ್ರಿಗೂ ಹೇಳಕ್ಕಾಗ್ತಿಲ್ಲ, ತಪ್ಪಾಗಿ ತಿಳ್ಕೊಬೇಡಿ ಅಣ್ದಿರ. ನಾನು ವಿಡಿಯೋ ಹಾಕ್ತಿರೋದಕ್ಕೆ. ಅಣ್ಣದಿರ, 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 ನಿಮ್ಮ ಮನೆ ದೇವರುಗಳಿಗೆ ಪೂಜೆ ಮಾಡಿ, ನಿಮ್ಮ ಆರಾಧ್ಯ ದೇವರುಗಳಿಗೆ ಪ್ರಾರ್ಥನೆ ಮಾಡಿ. ನಮ್ಮ ತಾಯಿ ಹೆಸರು ದೇವಿರಮ್ಮ, ನಮ್ಮ ತಾಯಿ ಹೆಸರು ದೇವಿರಮ್ಮ. ನನ್ನ ತಾಯಿ ಜನ್ಮ ಕೊಟ್ಟದ್ದು ದೇವತೆ. ನನ್ನ ತಾಯಿನೇ ನನ್ನ ಆಸ್ತಿ. ನನ್ನ ತಂದೆ ತಾಯಿ ಬಿಟ್ಟರೆ ನನಗಿನ್ನೇನು ಇಲ್ಲ. ನಾನೊಬ್ಳು ನಿರ್ಗತಿಕಳು. ನಮ್ಮ ತಾಯಿ ಕಾಪಾಡಿ, ನಮ್ಮ ತಾಯಿ ಕಾಪಾಡಿ, ನಮ್ಮ ತಾಯಿ ಹುಷಾರಾಗಂಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಹರಕೆ ತೀರಿಸ್ತೀನಿ, ನನ್ನ ದೇವ್ರನ್ನ ನಂಬ್ತೀನಿ.